ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu. ಯಾರ್ಯಾರು ವೀಡಿಯೋ ನೋಡ್ತಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸಾಟರ್ಡೇದು ಇದು. ಸೊ ಸಾಟರ್ಡೆ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಸಂಡೇ ಅಪ್ಲೋಡ್ ಮಾಡ್ತಿದ್ದೀನಿ. ಸಾಟರ್ಡೆ ಪೂಜೆ ಎಲ್ಲ ಮುಗ್ದಿತ್ತು. ಮತ್ತು ಲಾಸ್ಟ್ ಶನಿವಾರ ಬೇರೆ ನನ್ನ ಮಗನ ಕೈಯಲ್ಲಿ ಗೋವಿಂದ ಗೋವಿಂದನೂ ಮುಗ್ದಿತ್ತು, ಎಲ್ಲ ಆಗಿತ್ತು. ಸ್ವೀಟೆಲ್ಲ ಮಾಡಿಟ್ಟೆ. ಅವನು ಅಲ್ಲಿಂದ ಮನೆ ಮನೆಯಿಂದ ತೊಗೊಬಂದಿದ್ರಲ್ಲಿ ಬಿ ಸ್ವೀಟ್ ಮಾಡಿಟ್ಟಿದ್ದೀನಿ, ರೈಸು. ಸೊ ಪೂಜೆ ಎಲ್ಲ ಆಯಿತು, ಟಿಫನ್ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಹೋಗಿದ್ದೆ, ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೆ. ಸೊ ನೋಡಿ, ಪೂಜೆ ಮಾಡಿದ ತಕ್ಷಣ ನಾನು ಟಿಫನ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೋನಾ ಮಸೂರಿ ನುಚ್ಚಲ್ಲಿ ನಾನು ಇವತ್ತು ಬಿಸಿಬೇಳೆ ಬಾತ್ ಮಾಡ್ತಿದ್ದೀನಿ. ಚೆನ್ನಾಗಿ ಬರುತ್ತೆ ನುಚ್ಚಲ್ಲಿ, ಟೇಸ್ಟೂ ಇರುತ್ತೆ, ಅನ್ನನೂ ಒದಗುತ್ತೆ. ಸೊ ಅದಕ್ಕೆ ತೊಗರಿಬೇಳೆನೂ ಅನ್ನ ಅಕ್ಕಿ ಒಂದರಲ್ಲೇ ಇಟ್ಕೊಂಡು ಅದಕ್ಕೆ ತರಕಾರಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕ್ಯಾರೆಟು ಮತ್ತು ಆಲೂಗಡ್ಡೆ ಎರಡೇ ನಾನು ಯೂಸ್ ಮಾಡ್ತಿರೋದು. ಅದೆರಡೇ ಹಾಕ್ಕೊಂಡು ಉಪ್ಪು ಹಾಕಿ ಸ್ಟವ್ ಮೇಲೆ ಇಟ್ಕೊಂಡು ವಿಸಿಲ್ ಒಂದು ಐದಾರು ವಿಸಿಲ್ ಬರೋವರೆಗೂ ಕೂಸ್ಕೊಳ್ತೀನಿ. ನೆಕ್ಸ್ಟ್ ನಾನು ಟೊಮೊಟೊ, ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗಂತ. ನಮ್ಮ ಗಿಡದಲ್ಲೇ ಸಿಕ್ಕಿದ್ದು ಕರಿಬೇವು ಮ ಟೆಮೊ ಅಂದು ಇದು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಊರಲಿ ಅಂತ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಇದು ವಿಸಿಲು ಬಂತು. ಸೊ ತುಂಬ ಚೆನ್ನಾಗಾಗಿದೆ ರೈಸು. ನೀವು ನೋಡಬೇಕಂದ್ರೆ ನೋಡಿ, ಸ್ಮೂತಾಗಿದೆ, ಅನ್ನನೂ ಒದಗಿದೆ ನೋಡಿ. ಒಂದು ಸ್ವಲ್ಪನೇ ಇದ್ದಿದ್ದು ನಾನು ಎಷ್ಟೊಂದಾಗಿದೆ ನೋಡಿ. ಅದು ತಳದಲ್ಲೆಲ್ಲ ಇದೆ ತರಕಾರಿ, ಬೇಳೆ ಚೆನ್ನಾಗಾಗಿದೆ. ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಅದನ್ನು ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚಿಟಪಟ ಚಿಟಪಟ ಅಂತಿದೆ ಇವಾಗ, ಇನ್ನೂ ಜೋರಾಗಿ ಚಿಟ್ಪಟ ಅಂತು. ನಾನು ದೂರನೇ ಬಂದುಬಿಟ್ಟು ದೂರದಿಂದನೇ ಈರುಳ್ಳಿ ಎತ್ತಾಕ್ತಿದ್ದೀನಿ. ತುಂಬ ಎಗರಿದೆ ಮುಖಕ್ಕೆಲ್ಲ. ಸೊ ಹಾಗಾಗಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಆಗ್ತಿದೆ ಚೆನ್ನಾಗಿ. ಸ್ವಲ್ಪ ಕಲರ್ ಶೇಡ್ ಆದಮೇಲೆ, ಕಂದು ಬಣ್ಣ ಆದಮೇಲೆ ಟೊಮೊಟೊ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪನೇ. ಸೊ ಹಾಗಾಗಿ ಒಂದು ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊನು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಇನ್ನೂ ಇತ್ತಲ್ಲ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಅದನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಹುಣಸೆಹಣ್ಣು ಹುಳಿ ಹಾಕ್ತಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಎಮ್ ಟಿ ಆರ್ ಬಿಸಿಬೇಳೆಬಾತ್ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಒಂದು ಪ್ಯಾಕೆಟ್ ಫುಲ್ಲು ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಸೊ ಫುಡ್ ಕಲರ್ ಇಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಹುಣಸೆಹಣ್ಣು ಆ್ಯಡ್ ಮಾಡಿದೆ, ಹುಳಿ.
ನೋಡ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ. ನೆಕ್ಸ್ಟು ಅನ್ನ ಮತ್ತು ಚೆನ್ನಾಗಾಗಿದೆ, ಎರಡನ್ನೂ ಮಿಕ್ಸ್ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ ನೋಡಿ. ನೆಕ್ಸ್ಟ್ ವಿಡಿಯೋ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ವಿಡಿಯೋಗೆ ಅಷ್ಟಾಗಿ ಚೆನ್ನಾಗಿ ಗೊತ್ತಾಗ್ತಿಲ್ಲ, ಆದರೆ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ನೆಕ್ಸ್ಟ್ ಇದೆಲ್ಲ ಆಯಿತು, ಇಟ್ಬಿಟ್ಟು ಮೇಶೋದಿಂದ ಒಂದು ಸ್ವಲ್ಪ ಪಾರ್ಸೆಲ್ ಬಂದಿದೆ, ಬುಕ್ ಮಾಡಿದ್ದೆ, ಬಂದಿದೆ, ತೋರಿಸ್ತೀನಿ. ಸೊ ನೋಡಿ, ಟನ್ ಟಡನ್, ನನ್ನ ಮಗನ ಬರ್ತಡೇಗಂತ ಬುಕ್ ಮಾಡಿದ್ದೆ. ಸೊ ಎಲ್ಲ ಬಂದಿದೆ, ತುಂಬ ಇಷ್ಟ ಆಯಿತು ನೋಡಿ. ಸ್ಟಾರ್ ಅದು ಬರ್ ಬರ್ತಡೇ ಟ್ಯಾಗ್ ಅದು. ನೆಕ್ಸ್ಟು ಇದು ಗೋಡೆಗೆ ಅಂಟಿಸೋದು ಶೈನಿಂಗ್ದು. ಸೊ ಇಷ್ಟು ಬಂದಿದೆ. ಇಷ್ಟು ಒನ್ ತರ್ಟಿ. ಪಿಂಕು ಮತ್ತು ಬ್ಲ್ಯಾಕ್ ಬಲೂನ್ಸ್ ಇದ್ದಾವೆ, ಅದು ಸಪ್ರೇಟು, ಅಷ್ಟು ಸಪ್ರೇಟು. ಸೊ ನೆಕ್ಸ್ಟು ಇನ್ನೊಂದು ಒನ್ ನೈಂಟಿದು ಬುಕ್ ಮಾಡಿದ್ದೆ. ಅದರಲ್ಲಿ ಬಲೂನುದದು ಮತ್ತು colour balloon, seven colours balloon ಬಂದಿದ್ದಾವೆ. ತುಂಬ ಇಷ್ಟ ಆಯಿತು ನನಗಂತೂ. ಫಸ್ಟ್ ಒಂದು ಸಲ ನನ್ನ ಮಗನ ಬರ್ತಡೇಗೆ, ಫಸ್ಟ್ ಇಯರ್ ಬರ್ತಡೇಗೆ ನಾನು ಅಲ್ಲೇ ಬುಕ್ ಮಾಡಿದ್ದೆ ಮೀಶೋದಲ್ಲೇ. ಸೊ ಹಾಗಾಗಿ ಈಗಲೂ ಮೀಶೋದಲ್ಲೇ ಬುಕ್ ಮಾಡಿ ತೊಗೊಂಡಿದ್ದು. ಸೆವೆನ್ ಕಲರ್ಸ್ ಬಂದಿದ್ದಾವೆ ನೋಡಿ. ಕಲರ್ಸ್ ನೋಡಿಬಿಟ್ಟೆ ನಾನು ಬುಕ್ ಮಾಡಿದ್ದು. ಸೊ ನೆಕ್ಸ್ಟು ಅದರಲ್ಲೇ ಟ್ಯಾಗು ಬಂದಿದೆ. ಬಟ್ ನೋಡಿ, ಇದರಲ್ಲಿ ಎರಡು ಬಲೂನ್ ಬಂದಿದೆ, ವೈಟ್ ಕಲರು, ಅದರೊಳಗಡೆ ಶೈನಿಂಗ್ ಇದೆ. ಎರಡೇ ಬಂದಿರೋದು. ಅದರಲ್ಲೂ ಬಂದಿದೆ, ಇನ್ನೊಂದರಲ್ಲೂ ಎರಡು ಬಲೂನ್ ಬಂದಿದೆ ಅದರಲ್ಲೂ. ಆದರೆ ಓಪನ್ ಮಾಡಿ ತೋರಿಸಿಲ್ಲ. ಅದರಲ್ಲಿ ಟ್ವೆಂಟಿ ಫೋರ್ ಬಲೂನ್ಸ್ ಇದ್ದಾವೆ, ಇದರಲ್ಲಿ ತರ್ಟಿ ಫೈವ್ ಫಾರ್ಟಿನೋ ಇದ್ದಾವೆ. ಇದರಲ್ಲೂ ಬರ್ತಡೇ ಟ್ಯಾಗ್ ಬಂದಿದೆ, ಒಳಗಡೆ ಟ್ಯಾಗ್ಗೆ ಜಾಯಿಂಟ್ ಮಾಡೋದೆಲ್ಲ ಬಂದಿದ್ದಾವೆ ನೋಡಿ. ಬಲೂನ್ ಊದೋದು ಬಂದಿದೆ. ಇದು ಒನ್ ನೈಂಟಿ ರುಪೀಸು, ಅದು ಒನ್ ತರ್ಟಿ. ಅದರಲ್ಲೂ ಇವೆಲ್ಲ ಬಂದಿದೆ, ಬಲೂನ್ ಊದೋದಿಲ್ಲ ಆ್ಯಂಡ್ ಬಲೂನ್ಸ್ ಕಮ್ಮಿ ಬಂದಿದ್ದಾವೆ ಅಷ್ಟೇ, ಇನ್ನೆಲ್ಲ ಸೇಮ್ ಬಂದಿದೆ. ತುಂಬ ಚೆನ್ನಾಗಿ ಬಂದಿತ್ತು. Thank you Meesho. ನಂಬಿಕೆ ಇಟ್ಟು ಬುಕ್ ಮಾಡ್ತೀವಿ, ಪ್ಲೀಸ್ ಚೆನ್ನಾಗಿರೋ ಪಾ ಐಟಮ್ಸ್ ಕಳಿಸಿ ಅಂತ ಅಷ್ಟೇ ಕೇಳ್ಕೊಳ್ತೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ಎಲ್ರಿಗೂ ತುಂಬ thank you. Please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ ಇಷ್ಟು ಬಂದಿದ್ದಾವೆ, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಇದರಲ್ಲಿ ಬ್ಲ್ಯಾಕು ಪಿಂಕು ಅದರೊಳಗಡೆನೂ ಇದೆ ಆ ಥರ ಬಲೂನ್ಸು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ಎಲ್ರಿಗೂ ತುಂಬ thank you and bye. ಇಷ್ಟ ಆಯಿತು, ಯಾರ್ಯಾರಿಗೆ ಇಷ್ಟ ಆಯಿತು ಎಲ್ಲರೂ ಕಮೆಂಟ್ಸ್ ಮಾಡಿ. ಬಾಯ್.